ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ವ್ಯಾಸ್ಕುಲರ್ ಬಂಡಲ್ಸ್, ಕ್ಸೈಲಮ್, ಫ್ಲೋಯಮ್ ಅಂದರೆ transport of water and minerals ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್, ಅದಕ್ಕೊಂದು ಎಕ್ಸಾಂಪಲ್ ಯಾವ ರೀತಿ ವ್ಯಾಸ್ಕುಲರ್ ಬಂಡಲ್ಸ್ ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮು ಇದು ಫುಡ್ ಒಂದನ್ನು ಸಪ್ಲೈ ಮಾಡುತ್ತೆ. ಫ್ಲೋಯಮ್ ವಾಟರ್ನ ಸಪ್ಲೈ ಮಾಡೋಕ್ಕೆ ವಾಟರ್ ಮತ್ತು ನ್ಯೂಟ್ರಿಯೆಂಟ್ಸ್ನ ಕ್ಸೈಲಮು ಅಂತೇಳಿ ಹೇಳಿದ್ವಿ. ಬಟ್ ನಮಗೆ ಅದು ಗೊತ್ತಾಗಬೇಕಲ್ವಾ ಯಾವ ರೀತಿ ಅಂತೇಳಿ, ಅದಕ್ಕೊಂದು ಸ್ಮಾಲ್ ಆ್ಯಕ್ಟಿವಿಟಿ ಮೂಲಕ ಒಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ನೀವು ಸಹ ಇದನ್ನು ಟ್ರೈ ಮಾಡ್ಬೋದು, ಮಾಡಿ ಎಲ್ಲರೂ. We would require a glass tumbler, water, red ink. ನಾವೊಂದು ಗ್ಲಾಸ್ ಟಂಬ್ಲರ್, ಒಂದು ಗಾಜಿನ ಬೀಕರ್ನ ತೆಗೆದುಕೊಳ್ಳೋಣ. ಚಿತ್ರದಲ್ಲಿದೆಯಲ್ಲ ಈ ರೀತಿ. ಅದಕ್ಕೆ ವಾಟರ್, ಸ್ವಲ್ಪ ನೀರು, ರೆಡ್ ಇಂಕ್, ಸ್ವಲ್ಪ ಕೆಂಪು ಬಣ್ಣ ನೀರಿಗೆ ಹಾಕಿ, ಅಥವಾ ಕುಂಕುಮ ಹಾಕಿದ್ರೂ ಆಯಿತು. ಎ ಟೆಂಡರ್ ಹರ್ಬ್ ಅಂದರೆ ಬಾಲ್ಸಮ್, ಅಂದರೆ ಟೆಂಡರ್ ಹರ್ಬ್ ಬಾಲ್ಸಮ್ ಪ್ಲಾಂಟ್, ಕರ್ಣಕುಂಡರ ಗಿಡ ಅಂತ ಬರುತ್ತೆ ನೋಡಿ, ಹೂವು ಬಿಡೋವಂಥದ್ದು ಆ ಗಿಡ. And a blade for this activity, ಒಂದು ಚಿಕ್ಕದಾದ ಒಂದು blade. Pour water to fill 1/3 of the tumbler. ಆ ಟಂಬ್ಲರ್ಗೆ, ಆ ಗಾಜಿನ ಬೀಕರ್ಗೆ ಮುಕ್ಕಾಲು ಭಾಗದಷ್ಟು, 1/3, ಒಂದು ಮೂರು ಭಾಗದಷ್ಟು ನೀರನ್ನು ಹಾಕಿ. Add a few drops of red ink in the water. ಅದಕ್ಕೆ ಕುಂಕುಮ ಅಥವಾ ಯಾವುದಾದ್ರೂ ಬಣ್ಣ ಇದ್ದರೆ ಕೆಂಪು ಬಣ್ಣದ ಬಣ್ಣವನ್ನು ನೀರಿಗೆ ಹಾಕಿ. Cut the base of the stem of the herb and place it in the glass as shown in figure. Observe the next day. ಚಿತ್ರದಲ್ಲಿ ತೋರಿಸಿರೋ ಥರ ಒಂದು ಗಿಡವನ್ನು ತಗೊಳ್ಳಿ, ಅದರ ಸ್ಟೆಮ್ ಪಾಟ್, ಈ ಸ್ಟೆಮ್ ಪಾಟನ್ನು ಕಟ್ ಮಾಡಿ ಅದನ್ನು ಆ ಬಣ್ಣದ ನೀರಿನ ಒಳಗಡೆ ಈ ರೀತಿ ಇಟ್ಟು ನೆಕ್ಸ್ಟ್ ಡೇ ಅಬ್ಸರ್ವ್ ಮಾಡಿ. ಒಂದಿನ ಬಿಟ್ಟು stem placed in coloured water, ಬಣ್ಣದ ನೀರಿನಲ್ಲಿ ಕಾಂಡದ ಗಿಡವನ್ನು ಹಾಕಿರೋದು. Water moves up in the stem, enlarged views of open end of the stem. Does any parts of the herb appear red? ಆ ಒಂದು ಚಿತ್ರದಲ್ಲಿ ಯಾವುದಾದ್ರೂ ಭಾಗ ಕೆಂಪಗೆ ಇರೋದು ಕಾಣುತ್ತಾ? ಇಲ್ಲಿ ಕಾಣುತ್ತೆ ನೋಡಿ, ಸಣ್ಣದಾಗಿ ರೆಡ್ ಕಲರ್ ಆಗಿರೋದು ಕಾಣುತ್ತೆ. How do you think the colour reached there? ಹಾಗಾದರೆ ಈ ಬಣ್ಣ ಹೇಗೆ ಬಂತು, ಹೇಗೆ ಕಾಣಿಸ್ತು ಅಂತೇಳಿ ಇಲ್ಲಿ ನೋಡಿ. ಅದನ್ನು ಬ್ಲೇಡಿಂದ ಕಟ್ ಮಾಡಿ ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ರೆಡ್ ಕಲರ್ ಇರೋದೇ ಎಲ್ಲ ಇಲ್ಲಿ ಸಣ್ಣ ಲೈನ್ ಹೋಗಿದೆ. ಇಲ್ಲಿ ಈ ಗಿಡದಲ್ಲಿ ಸಣ್ಣ ರೆಡ್ ಕಲರ್ ಲೈನ್, ಅದನ್ನು ಒಂದು ಬ್ಲೇಡ್ನಲ್ಲಿ ಆ ಸ್ಟೆಮ್ ಪಾಟನ್ನು ಕಟ್ ಮಾಡಿ ಈ ರೀತಿ ಮೈಕ್ರೋಸ್ಕೋಪಲ್ಲಿ ನೋಡಿದರೆ ರೆಡ್ದು ಅಂದರೆ ವಾಟರ್ ಸಪ್ಲೈ ಆಗಿರೋಂತಹ ರೆಡ್ ಪಾಟ್, ರೆಡ್ ವಾಟರ್ ಹಾಕಿದ್ರಿ ಅಲ್ವಾ, ಅದೆಲ್ಲವೂ ಇದು ಕಾಣ್ತಿದೆ. Is a xylem.
ನೀರನ್ನು ಸಾಗಿಸುವ ಅಂಗಾಂಶ ಹೇಗೋಯ್ತು ಹಾಗಾದರೆ? You can cut the stem across and cut the stem. ಅದನ್ನು ಅಡ್ಡಡ್ಡವಾಗಿ ಆ ಸ್ಟೆಮ್ಮನ್ನು ಕಟ್ ಮಾಡಿ. Look out for the red colour inside the stem. ಚಿತ್ರದಲ್ಲಿ ಕೊಟ್ಟಿರೋ ಹಾಗೆ ಆ ಸ್ಟೆಮ್ಮಲ್ಲಿರ್ತಕ್ಕಂತಹ ಕೆಂಪು ಬಣ್ಣವನ್ನು ಗಮನಿಸಿ. From this activity we see that water moves up the stem. ಈ ಒಂದು ಆ್ಯಕ್ಟಿವಿಟಿಯಿಂದ ನಮ್ಗೆ ಏನು ಅರ್ಥ ಆಯಿತು? ನೀರು ಅಂದರೆ ನೀರಿಗೆ ಬಣ್ಣ ಇಲ್ಲ. ಯಾಕೆ ಬಣ್ಣವನ್ನು ಹಾಕಿದ್ವಿ, ಕಲರ್ ಹಾಕಿದ್ವಿ ಅಂದರೆ ಆ ವಾಟರ್ ಹೇಗೆ ಸಪ್ಲೈ ಆಗುತ್ತೆ ಅಂತ ನಾವು ನೋಡೋಕ್ಕಾಗಲ್ಲ. ಯಾಕಂದರೆ water is no coloured, it's a colourless ನೀರು. ಅದು ಸಪ್ಲೈ ಆಗ್ತಿದೆ ಅಂದರೆ ನಮ್ಮ ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಆ ವಾಟರ್ಗೆ ರೆಡ್ ಕಲರನ್ನು ಹಾಕಿ, ಆ ರೆಡ್ ಕಲರ್ ಹಾಕಿದ್ರೆ ಆ ರೆಡ್ ಕಲರ್ ಎಲ್ಲೆಲ್ಲಿ ಪಾಸ್ ಆಗಿರುತ್ತೆ ಅಲ್ಲಿ ವಾಟರ್ ಸಪ್ಲೈ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಏನು ಮಾಡಿದ್ವಿ, from this activity we see that water moves up stem. ಈ ಒಂದು ಆ್ಯಕ್ಟಿವಿಟಿಯಿಂದ ನಮ್ಗೆ ಏನು ಅರ್ಥ ಆಯಿತು? ಕಾಂಡದ ಮೂಲಕ ನೀರು ಸಾಗಾಣಿಕೆ ಆಗಿರೋದನ್ನು ತಿಳ್ಕೊಂಡ್ವಿ. In other word, stem conduct water. ಇದ್ರ ಇನ್ನೊಂದು ವಿಧದಲ್ಲಿ ಇಡಬೇಕು ಅಂದರೆ ಸ್ಟೆಮ್ ಕಾಂಡವು ನೀರನ್ನು ಸಾಗಿಸುತ್ತದೆ. ಅರ್ಥ ಆಯ್ತಾ? Just like the red ink minerals dissolved in water also move up the stem. ನೀರಿನಲ್ಲಿ ಕರಗಿರುವ, ಡಿಸಾಲ್ವ್ಡ್ ಅಂದರೆ ನೀರಿನಲ್ಲಿ ಕರಗಿರುವ ಆ ರೆಡ್ ಇಂಕ್ ಕೆಂಪು ಬಣ್ಣದ ನೀರು ಏನಾಗಿದೆ, ಕಾಂಡದ ಮೂಲಕ ಮೇಲೋಗಿದೆ, ಸಸ್ಯಕ್ಕೆ ಹೋಗಿದೆ. ಅಲಾಂಗ್ ವಿತ್ ವಾಟರ್, ಅದರ ಜೊತೆಗೇನು ನೀರಿನ ಒಳಗಡೆ ಆ ಕೆಂಪು ಬಣ್ಣವು ಮಿಶ್ರಣಗೊಂಡು ನೀರಿನ ಮೂಲಕ ಹೋಗಿದೆ. Water and minerals go to leaves and other plant parts. ಈ ರೀತಿಯೇ ಈಗ ಹೇಗೆ ಕೆಂಪು ಬಣ್ಣದ ನೀರು ಹೋಗಿದೆಯೋ ಆ ಕೆಂಪು ಬಣ್ಣ ಮತ್ತು ನೀರು ಎರಡೂ ಹೋಗಿದೆ. ಹಾಗೆ ಸಸ್ಯಗಳಲ್ಲಿ ವಾಟರ್ ಆ್ಯಂಡ್ ಮಿನರಲ್ಸ್, ನೀರು ಮತ್ತು ಖನಿಜಗಳು ಸಹ ಸಸ್ಯಕ್ಕೆ, ಸಸ್ಯದ ಎಲೆಗಳಿಗೆ ಆ್ಯಂಡ್ ಅದರ್ ಪ್ಲಾಂಟ್ ಪಾರ್ಟ್ಸ್, ಸಸ್ಯದ ಇತರ ಭಾಗಗಳಿಗೆ ನೀರು ಮತ್ತು ಖನಿಜ ಲವಣಗಳು ಈ ರೀತಿಯಾಗಿ ಬೇರುಗಳ ಮೂಲಕ ಸಾಗಾಣಿಕೆ ಆಗುತ್ತೆ. ಸ್ಟೆಮ್ಮಿಗೆ ಬೇರುಗಳ ಮೂಲಕ ಕಾಂಡಕ್ಕೆ ಬರುತ್ತೆ. ಕಾಂಡದಿಂದ ಎಲೆ ಮತ್ತು ಸಸ್ಯದ ಇತರ ಭಾಗಗಳಿಗೆ, ಎಲ್ಲ ಭಾಗಗಳಿಗೂ ಸಪ್ಲೈ ಆಗುತ್ತೆ. ಆಯಿತಾ? ಇಲ್ಲಿಗೆ ಇಲ್ಲಿಗೆ ಎಲ್ಲ ಕಡೆ ಸಪ್ಲೈ ಆಗುತ್ತೆ. ಥ್ರೂ ನ್ಯಾರೋ ಟ್ಯೂಬ್ಸ್ ಅಂದರೆ ಕ್ಸೈಲಮ್ ಇನ್ಸೈಡ್ the stem. ಅಲ್ಲಿಗೆ ಅರ್ಥ ಆಯಿತಾ? ನೇರವಾದಂತಹ ನೀಳವಾದ ಕ್ಸೈಲಮ್ ನಾಳಗಳು, ಕ್ಸೈಲಮ್ ನೈನ್ತಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅದು. ನೀಳವಾದಂಥ ಈ ಕ್ಸೈಲಮ್ ನಾಳಗಳು ಸ್ಟೆಮ್ ಅಂದರೆ ಆ ಕಾಂಡದ ಒಳಭಾಗದಲ್ಲಿರೋದು ನಿಮಗೆ ಇದರಿಂದ ಗೊತ್ತಾಗುತ್ತೆ. ಕ್ಸೈಲಮ್ ಸ್ಟೆಮ್ ಇದೆ, ಕ್ಸೈಲಮ್ ಟ್ಯೂಬ್ ನಾಳ.
Bojai wants to know why plants absorb a large quantity of water from the soil. ಬೋಜಾಯಿಗೆ ಒಂದು ಡೌಟ್ ಅಂತೆ, ಮತ್ತು ತಿಳ್ಕೊಳ್ಬೇಕಂತ, ಸಸ್ಯಗಳು ಯಾಕೆ plants absorb a large quantity of water, ಸಸ್ಯಗಳು ಏತಕ್ಕಾಗಿ ಹೆಚ್ಚು ಪ್ರಮಾಣದ ನೀರನ್ನು ಹೀರ್ಕೊಳ್ಳುತ್ತೆ, ಎಲ್ಲಿಂದ? ಫ್ರಮ್ the soil, ಮಣ್ಣಿನಿಂದ. Then give off its by transpiration. ನಂತರ ಹೆಚ್ಚು ನೀರನ್ನು ಸಸ್ಯಗಳು ಮಣ್ಣಿನಿಂದ ಬೇರುಗಳ ಮೂಲಕ ಹೀರ್ಕೊಳ್ಳುತ್ತೆ. ಆಮೇಲೆ ಏನು ಮಾಡುತ್ತೆ ಅದು? Then give it off by transpiration. Transpiration ಮೂಲಕ, ಬಾಷ್ಪ ವಿಸರ್ಜನೆ ಮೂಲಕ ಅದು ಮತ್ತೆ ಹೊರ ಹೋಗುತ್ತೆ. ಹೇಗೆ ಅಂತ ತಿಳ್ಕೊಬೇಕಂತ. ಟ್ರಾನ್ಸ್ಪಿರೇಷನ್, ಬಾಷ್ಪ ವಿಸರ್ಜನೆ. In class 6 you learn that plants release a lot of water by the process of transpiration. ನೀವು 6th ಸ್ಟ್ಯಾಂಡರ್ಡಲ್ಲೇ ಓದಿದ್ದೀರಾ ಏನು? The plants release a lot of water. ಸಸ್ಯಗಳು ಬಾಷ್ಪ ವಿಸರ್ಜನೆಯ ಮೂಲಕ ಯಥೇಚ್ಛವಾಗಿ ನೀರನ್ನು ಏನು ಮಾಡುತ್ತೆ? ಬಿಡುಗಡೆ ಮಾಡುತ್ತೆ. ಅಂದರೆ ನೀರು ಆವಿಯಾಗಿ, ಸೂರ್ಯನ ಕಿರಣಗಳು ನೀರನ್ನು ಹೀರ್ಕೊಳ್ಳುತ್ತೆ. ಆ ಸೂರ್ಯನ ಕಿರಣಗಳಿಗೆ ಸಸ್ಯಗಳಲ್ಲಿ ಎಲೆಗಳಲ್ಲಿ ಇರ್ತಕ್ಕಂಥ ನೀರು ಆವಿಯಾಗಿ ಹೋಗುತ್ತೆ, ಎವಾಪ್ರೇಟ್ ಆಗುತ್ತೆ. ಈ ಪ್ರೋಸೆಸ್ಗೆ ನಾವು ಟ್ರಾನ್ಸ್ಪಿರೇಷನ್ ಅನ್ನೋದು, ಬಾಷ್ಪ ವಿಸರ್ಜನೆ. The loss of water from the plant body ಅಂತೇಳಿ ಸಹ ಕರಿತೀವಿ. ಸಸ್ಯಗಳಲ್ಲಿರ್ತಕ್ಕಂಥ ನೀರು ತನ್ನ ದೇಹದಿಂದ ಕಳೆದುಕೊಳ್ಳುವ ಪ್ರೋಸೆಸ್ಗೆ, ಆ ಒಂದು ಪ್ರಕ್ರಿಯೆಗೆ ಟ್ರಾನ್ಸ್ಪಿರೇಷನ್ ಅಂತಾರೆ. ಅಂದರೆ ರಿಲೀಸ್, ಇಂತಹ ಸಮಯದಲ್ಲಿ ಏನಾಗುತ್ತೆ? Plants release a lot of water. Release ಅಂದರೆ ನೀರು, ಯಥೇಚ್ಛವಾದ ನೀರನ್ನು ಬಿಡುಗಡೆ ಮಾಡುತ್ತೆ. ಹೇಗೆ? ಎವಾಪ್ರೇಷನ್ ಆಗಿ ಹೊರ ಬರುತ್ತಲ್ಲ, ಎವಾಪ್ರೇಷನ್ ಆಗ್ಬೇಕಾದ್ರೆ ನೀರಿನ ಕಣಗಳೆಲ್ಲ ಹೊರ ಬರುತ್ತೆ ಸಸ್ಯದಿಂದ. ಆ ರೀತಿ ಹೊರ ಬರೋದ್ರಿಂದನೇ ನಾವು ಮರಗಳ ಕೆಳಗೆ, ಗಿಡಗಳ ಕೆಳಗೆ ನಿಂತ್ಕೊಂಡ್ರೆ, ದೊಡ್ಡ ದೊಡ್ಡ ಮರದ ಕೆಳಗೆ ತಣ್ಣಗೆ ತಂಪಾದ ಫೀಲ್ ಆಗೋದು. ಯಾಕೆ ಹೇಳಿ? ನೀರೆಲ್ಲ ಎವಾಪರೇಟ್ ಆಗಿ ಆವಿಯಾಗಿ ಹೋಗ್ತಾ ಇರುತ್ತೆ ಸೂರ್ಯನ ಕಿರಣಗಳ ಮೂಲಕ. ಸೂರ್ಯನ ಕಿರಣಗಳು ಅವುಗಳನ್ನ ಹೀರ್ಕೊಳ್ಳುತ್ತೆ, ಎವಾಪ್ರೇಷನ್ ಆಗ್ತಿರುತ್ತೆ. ಆ ಎವಾಪರೇಷನ್ ಆಗೋದ್ರಿಂದ ನೀರಿನ ಕಣಗಳೆಲ್ಲ ಆ ಸಸ್ಯ, ಗಿಡದ, ಮರದ ಸುತ್ತ ಆ ಕಣಗಳೆಲ್ಲ ಬಿಡುಗಡೆ ಆಗೋದ್ರಿಂದ ಆ ಮರದ ಕೆಳಗೆ ನಿಂತ್ಕೊಂಡ್ರೆ ನಮಗೆ ತಂಪಾದ ತಣ್ಣನೆಯ ವಾತಾವರಣ ಉಂಟಾಗುತ್ತೆ. Plants absorb mineral nutrients and water from the soil. ಸಸ್ಯಗಳೇನು minerals, ಖನಿಜಗಳು, ಪೋಷಕಾಂಶ ಮತ್ತು ನೀರನ್ನು ಎಲ್ಲಿಂದ? ಫ್ರಮ್ the soil, ಮಣ್ಣಿನಿಂದ ಹೀರಿಕೊಳ್ಳುತ್ತೆ. Not all the water absorbed is utilised by the plants. ಆದರೆ ಮಣ್ಣಿನಿಂದ ಹೀರ್ಕೊಂಡಂತಹ ಎಲ್ಲ ನೀರನ್ನು ಸಸ್ಯಗಳು ಉಪಯೋಗಿಸ್ಕೊಳ್ಳೋದಿಲ್ಲ. Not absorbed, utilised by the plant all water. ಹೀರಿಕೊಂಡಂಥ ಎಲ್ಲ ನೀರನ್ನು ಆ ಸಸ್ಯ ಉಪಯೋಗಿಸ್ಕೊಳ್ಳೋದಿಲ್ಲ. The water evaporates through the stomata present on the surface of the leaves by the process of transpiration. Stomata ಬಗ್ಗೆ ಓದಿದ್ದೀರಾ? ಗಾರ್ಡ್ ಸೆಲ್ಸ್ ಇರುತ್ತೆ ಈ ರೀತಿ. ಸ್ಟೊಮ್ಯಾಟ ಇದು. ಅಲ್ಲಿ ಪೋರ್ಸ್ ಇರುತ್ತೆ, ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಅರ್ಥ ಆಯ್ತಾ? ಈ ವಾಟರ್, ಸಸ್ಯಗಳು ಹೀರಿಕೊಂಡಂಥ ಈ ನೀರು ಎವಾಪರೇಟ್ಸ್, ಆವಿಯಾಗಿ ಹೇಗೆ? ಥ್ರೂ the stomata, ಸಸ್ಯದ ಸ್ಟೊಮ್ಯಾಟಾದ ಮೂಲಕ, ಸ್ಟೊಮ್ಯಾಟಾದ ಅಲ್ಲಿ ಪ್ರೆಸೆಂಟ್ ಇರ್ತಕ್ಕಂಥ ಸರ್ಫೇಸ್ ಆಫ್ ಲೀಫ್, ಎಲೆಯ ಮೇಲ್ಭಾಗದಲ್ಲಿ ಕಂಡುಬರುವಂತಹ ಸ್ಟೊಮ್ಯಾಟಾದ ಮೂಲಕ ನೀರು ಏನಾಗುತ್ತೆ? ಎವಾಪರೇಟ್ಸ್ ಆಗಿ, ಆವಿಯಾಗಿ ನೀರು ಹೋಗುತ್ತೆ. ಈ ಪ್ರೋಸೆಸ್ಗೆ, this process is called transpiration. What we call as transpiration. The water evaporates through the stomata present on the surface of the leaves by the process is called transpiration. ಬಾಷ್ಪ ವಿಸರ್ಜನೆ ಅಂತೇಳಿ ಕರೀತಾರೆ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, loss of water from the plant body. ಸಸ್ಯವು ತನ್ನ ದೇಹದಿಂದ ನೀರನ್ನು ಕಳೆದುಕೊಳ್ಳುವಂತಹ ವಿಧಾನಕ್ಕೂ ಬಾಷ್ಪ ವಿಸರ್ಜನೆ ಅಂತೇಳಿ ಕರೀತಾರೆ. The evaporation of water from leaves generates. Evaporation ಎಲ್ಲಿ ನಡೆಯೋದು? ನೀರು ಸಸ್ಯದಲ್ಲಿ ಯಾವ ಭಾಗದಲ್ಲಿ ನೀರು ಆವಿಯಾಗಿ ಹೋಗುತ್ತೆ? ಎಲೆಗಳಲ್ಲಿ, ಎಲೆಯ ಭಾಗದಿಂದ ನೀರು ಆವಿಯಾಗಿ ಹೋಗುತ್ತೆ. Evaporates of the water from leaves generates a suction pull, the same that you produce when you suck water through a straw. ನೀವು ನೀರಿನ ಎಲೆಗಳಿಂದಾದ ಈ ನೀರಿನ ಆವೀಕರಣ, the evaporation of water from leaves, ಎಲೆಗಳಿಂದ ನೀರಿನ ಆವೀಕರಣ ಆಗುತ್ತಲ್ಲ, ಅದು ಮೇಲ್ಮುಖ ಸೆಳೆತವನ್ನು, ಸಕ್ಷನ್ ಪುಲ್, ಪುಲ್ ಅಂದರೆ ಮೇಲ್ಮುಖ, the same that you produce when you suck the water through straw. ನೀವು ಸ್ಟ್ರಾನಲ್ಲಿ ನೀರನ್ನು, ಒಂದು ಲೋಟದೊಳಗೆ ಎಳ್ನೀರು ಅಥವಾ ನೀರಿರುತ್ತೆ, ಸ್ಟ್ರಾನಲ್ಲಿ ನೀವು ಜ್ಯೂಸು ಅಥವಾ ಎಳೆನೀರು ಅಥವಾ ಅದನ್ನು ಕುಡಿಬೇಕಾದ್ರೆ ಹೇಗೆ ಸಕ್ ಮಾಡಿದ್ರೆ ಮೇಲ್ಭಾಗಕ್ಕೆ ಬರುತ್ತೆ ನೀರು ನಿಮ್ಮ ಬಾಯಿ ಒಳಕ್ಕೆ, ಆ ಕೆಳಗೆ ಇರತಕ್ಕಂಥದ್ದು ನಿಮ್ಮ ಬಾಯಿ ಒಳಕ್ಕೆ ಮೇಲಕ್ಕೆ ಬರುತ್ತೋ, ಸೇಮ್ ಅದೇ ರೀತಿ ಎಲೆಗಳಿಂದಾದ ನೀರಿನ ಆವೀಕರಣವು ಮೇಲ್ಮುಖ ಸೆಳೆತವನ್ನು, ಅಂದರೆ ನೀವು ನೀರನ್ನು ಸ್ಟ್ರಾ ಮೂಲಕ ಎಳೆದಾಗ, ನೀವು ನೀರನ್ನು ಸ್ಟ್ರಾನಲ್ಲಿ ಕುಡೀರಿ, ಸ್ಟ್ರಾ ಪೈಪಲ್ಲಿ, ಆ ರೀತಿ ನೀವು ಕುಡಿದ್ರೆ ಹೇಗೆ ಮೇಲ್ಮುಖವಾಗಿ ನೀರು ಬರುತ್ತೋ ಆ ರೀತಿಯಾಗಿ ಉತ್ಪತ್ತಿಯಾಗುವಂತೆ ಉತ್ಪತ್ತಿ ಮಾಡುತ್ತೆ. ಅರ್ಥ ಆಯ್ತಾ? ಈ ಆಪರೇಷನ್ ಟ್ರಾನ್ಸ್ಪಿರೇಷನಲ್ಲಿ you suck water through a straw which can pull water to great heights in the tall trees.
ಈ ಮೇಲ್ಮುಖ ಸೆಳೆತವು ಎತ್ತರದ ಮರಗಳಲ್ಲಿ ಹೆಚ್ಚು ಎತ್ತರಗಳಿಗೆ ನೀರನ್ನು ಎಳೆಯಬಲ್ಲದು. ಅಂದರೆ ಸಾಮಾನ್ಯವಾಗಿ ನಮ್ಮ ಅರ್ಥದ ಪವರ್ ಏನು, ಗ್ರಾವಿಟೇಷನಲ್ ಪವರ್ ಇದೆ. ಯಾವುದೇ ಒಂದು ವಸ್ತು ಮೇಲೆ ಹೋದರೆ ಅದು ಕೆಳಗೆ ಬರುತ್ತೆ, ಫಾಲ್ ಡೌನ್, ಕೆಳಗೆ ಬೀಳುತ್ತೆ. ಆದರೆ transpiration is one of the wonderful process in plants. ಸಸ್ಯಗಳಲ್ಲಿ ನಡೆಯುವಂಥ ಒಂದು ಅದ್ಭುತವಾದಂಥ ಪ್ರಕ್ರಿಯೆ. ನೋಡಿ, ಕೆಳಗಿನಿಂದ ಮೇಲೆ ಹೋಗುತ್ತೆ, ಅಪ್ಸೈಡ್, ಅಪ್ವರ್ಡ್ ನೀರು ಏರಿಕೆ ಆಗುತ್ತೆ. ಅಂದರೆ it can pull water a great heights in the tall trees. ಎತ್ತರದ ಮರಗಳಲ್ಲಿ ಹೆಚ್ಚು ಎತ್ತರಗಳಿಗೆ ನೀರು ಎಳೆಯಲ್ಪಡುತ್ತೆ. ಇನ್ನೂ ಹೆಚ್ಚು ಎತ್ತರಕ್ಕೆ, ದೊಡ್ಡ ದೊಡ್ಡ ಮರಗಳಲ್ಲಿ ಏನಾಗುತ್ತೆ, ಇನ್ನೂ ಹೆಚ್ಚು ಎತ್ತರಕ್ಕೆ, ದೊಡ್ಡ ದೊಡ್ಡ ಮರಗಳಲ್ಲಿ, ಇಂತಹ ದೊಡ್ಡ ದೊಡ್ಡ ಮರಗಳಲ್ಲಿ ಏನಾಗುತ್ತೆ, ನೀರು ಎತ್ತರಕ್ಕೆ, ತುಂಬ ಎತ್ತರಕ್ಕೆ ನೀರು ಆವಿಯಾಗಿ ಹೋಗುತ್ತೆ. ಅರ್ಥ ಆಯ್ತಾ? Transpiration also cools the plant. ಬಾಷ್ಪ ವಿಸರ್ಜನೆಯು, ಈ ನಾವು ಸ್ವೆಟ್ ಆದರೆ ಗಾಳಿ ಬೀಸಿದ್ರೆ ಹೇಗೆ ನಮಗೆ ತಣ್ಣಗಾಗುತ್ತೋ, ಈ ಟ್ರಾನ್ಸ್ಪಿರೇಷನಿಂದ, ಬಾಷ್ಪ ವಿಸರ್ಜನೆಯಿಂದ ಸಸ್ಯಗಳನ್ನು ತಂಪಾಗಿಸುತ್ತದೆ. ಬಾಷ್ಪ ವಿಸರ್ಜನೆಯು ಸಸ್ಯವನ್ನು ತಂಪಾಗಿ ಇಡಲು ಸಹಾಯ ಮಾಡುತ್ತೆ. ಈ ಟ್ರಾನ್ಸ್ಪಿರೇಷನ್ ಆಗೋದ್ರಿಂದ ಸಸ್ಯಗಳಿಗೆ ಏನಾಗುತ್ತೆ, ಸಸ್ಯವೂ ಕೂಡ, ಪ್ಲಾಂಟ್ಸು ಸಹ ಕೂಲ್ ಆಗಿರುತ್ತೆ, ತಂಪಾಗಿರೋದಕ್ಕೆ ಸಹಾಯವನ್ನು ಮಾಡುತ್ತೆ, ತಂಪಾಗಿ ಸಹ ಇಡುತ್ತದೆ. ಅರ್ಥ ಆಯ್ತಾ? ಓಕೆ my dear student, ಇದಿಷ್ಟು ಈ transpiration in animals and plants complete explanation. ಈ ಲೆಸನ್ ಆದಮೇಲೆ ಕಂಪಲ್ಸರಿಯಾಗಿ ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ವರ್ಡ್ಸ್ನ ಒಂದ್ಸಲ ಬರೀರಿ, ಡಿಕ್ಟೇಟ್ ಮಾಡ್ಕೊಳ್ಳಿ. And what you have to learn, ಈ ಒಂದು ಲೆಸನಲ್ಲಿ ಏನನ್ನು ಕಲ್ತ್ರಿ ಅದನ್ನು ಇಲ್ಲಿ ಪಾಯಿಂಟ್ಸ್ ವೈಸ್ ಕೊಟ್ಟಿದ್ದಾರೆ. All student must read these points. ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಂದು ಲೆಸನ್ ಆದಮೇಲೆ ಈ ಒಂದು ಪಾಯಿಂಟ್ಸ್ನ ಓದಬೇಕು. Because ಎಷ್ಟೋ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಸಿಗುತ್ತೆ. ಆ್ಯಂಡ್ ಶಾರ್ಟಾಗಿ ಕೆಲವೊಂದು ಇಂಪಾರ್ಟೆಂಟ್ ಲೆಸನಲ್ಲಿರ್ತಕ್ಕಂತಹ ಲೆಸನ್ ಫುಲ್ಲು ಯಾರಿಗೂ ಓದೋಕ್ಕಾಗಲ್ಲ, ಈ ಪಾಯಿಂಟ್ಸಲ್ಲೇ ಕೊಟ್ಟಿರ್ತಾರೆ. ಸೊ ಆಡಿಯೋನ ಕೇಳಿಸ್ಕೊಂಡು ಲೆಸನ್ನ ಅರ್ಥ ಮಾಡ್ಕೊಳ್ಳಿ, ಲಾಸ್ಟಲ್ಲಿ ಪಾಯಿಂಟ್ಸ್ನ ಓದಿ, ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಈ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ನೋಡಿ, ಇನ್ನೂ ತುಂಬ ಪಾಯಿಂಟ್ಸ್ ಇದೆ, ಎಷ್ಟೊಂದು ಪಾಯಿಂಟ್ಸ್ಗಳನ್ನ ಒಂದು ಕಂಪ್ಲೀಟ್ ಲೆಸನ್ನ ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಾನು ಕೊಡ್ತೀನಿ. ಇಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ then ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಸ್ನ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಂಡು ಓದ್ಕೊಳ್ಳಿ. Science is not a tough subject. ಅದನ್ನು ಅರ್ಥ ಮಾಡ್ಕೊಬಿಟ್ರೆ ನೀವು ತುಂಬ ಕಷ್ಟ ಅನಿಸಲ್ಲ ಅದು. ಸೊ ಹಾಗಾಗಿ ಟೆಕ್ಸ್ಟ್ ಬುಕ್ನ ಇಟ್ಕೊಳ್ಳಿ, ಪೆನ್ಸಿಲ್ ತೊಗೊಂಡು 2-3 ಟೈಮ್ಸ್ ಆಡಿಯೋನ ಕೇಳಿಸ್ಕೊಂಡು ನೀವು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅಲ್ಲೇ ಪ್ಲೇಲಿಸ್ಟ್ನ ಚೆಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಒಂದು ಲೆಸನ್ನ ಕಂಪ್ಲೀಟ್ ವಿಡಿಯೋ ಸಿಕ್ಬಿಡುತ್ತೆ. ಆ್ಯಂಡ್ ಶೇರ್ ಮಾಡಿ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಎಲ್ಲರೂ ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸ್ ಈಸಿಯಾಗಿ ಸಿಗುತ್ತೆ. So okay my dear student, ಇವತ್ತಿಂದ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. How the xylem and phloem works in plant. Xylem ಮತ್ತು ಫ್ಲೋಯಮ್ ಸಸ್ಯದಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತೆ? Give example. ಅದೇ ಈ ಆ್ಯಕ್ಟಿವಿಟಿ ಬರೆಯೋದ್ರ ಮೂಲಕನೇ ನೀವು ಶಾರ್ಟಾಗಿ ಪಾಯಿಂಟ್ಸ್ ಮಾಡಿ ಬರೀರಿ. ಅದೇ ಸಿಂಪಲ್ಲಾಗಿ ಒಂದು ಗ್ಲಾಸ್ ಜಾರ್ ತೊಗೊಳ್ಳೋದಕ್ಕೆ ರೆಡ್ ಕಲರನ್ನು ಆ್ಯಡ್ ಮಾಡಿ and place it stem with plant and ಅದನ್ನು ಬರೀರಿ, ಪಾಯಿಂಟ್ಸ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ಓದಿದ್ರೆ ಗೊತ್ತಾಗುತ್ತೆ. ಅದೇ ಅದಕ್ಕೆ answer. And next, what is transpiration? Transpiration ಅಂದ್ರೇನು? What is the uses of transpiration in plants? ಸಸ್ಯಕ್ಕೆ ಈ ಟ್ರಾನ್ಸ್ಪಿರೇಷನ್ ಇಂದ ಏನು ಉಪಯೋಗ ಅದನ್ನು ಬರೀರಿ. ಇದಿಷ್ಟು within homework questions. Okay my dear student, thank you. And playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವಿಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay, thank you.